ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ? ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Chandhu Shivu YouTube channel. ಹಾಗೆ ಇವತ್ತಿನ ರೆಸಿಪಿ ಏನು ಅಂತ ನೋಡೋಣ. ಹಾಗೇನ ಸ್ಯಾರಿ ಪರ್ಚೇಸ್ ಮಾಡೋದಕ್ಕೆ ಎಲ್ಲಿಗೆ ಹೋಗಿದ್ವು, ಹಾಗೆ ಏನು ತೊಗೊಂಡು ಬಂದ್ವು ಅಂತ ಬನ್ನಿ ನೋಡೋಣ ಇವಾಗ.
ಬನ್ನಿ, ಹಾಗೆ ಇವತ್ತಿನ ರೆಸಿಪಿ ಏನು ಅಂತ ನೋಡೋಣ. ಇವತ್ತು ದೋಸೆ ಕಾಂಬಿನೇಷನ್ ಆಗಿ ಹೂಕೋಸಿನ ಮಸಾಲ ಗ್ರೇವಿ ಮಾಡ್ತಾಯಿದ್ದೀನಿ. ಚಪಾತಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೂಕೋಸನ್ನು ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಒಂದೆರಡು ಸಲ ತೊಳೆದು ಬಿಸಿ ನೀರಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಸ್ಪೂನಷ್ಟು ಅಡಿಗೆ ಅರಿಶಿಣನ ಹಾಕಿ ತೊಳ್ಕೊಳೋದಕ್ಕೆ ಹಾಕಿದ್ದೀನಿ. ಒಂದು 5 ನಿಮಿಷ ಹಾಗೆ ಬಿಸಿ ನೀರಿನಲ್ಲೇ ಬಿಡ್ತೀನಿ. ಇದರಲ್ಲಿ ಏನಾದರೂ ಹುಳು ಏನಾದ್ರು ಇದ್ದರೆ, ಹಾಗೆಯೇ ಇದಕ್ಕೆ ಮೆಡಿಷನ್ ಎಲ್ಲ ಜಾಸ್ತಿ ಯೂಸ್ ಮಾಡಿರ್ತಾರಂತೆ ಬೆಳೆಯೋದಕ್ಕೆ. ಹಾಗಾಗಿ ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಬಿಸಿನೀರಿನಲ್ಲಿ ಹಾಕಿ ಒಂದು 5 ನಿಮಿಷ ಹಾಗೆ ಕ್ಲೋಸ್ ಮಾಡಿ ಇಡ್ತೀನಿ. ಹಾಗೆ ಇಲ್ಲಿ ನಾನು ಒಂದು 6 ಗೋಡಂಬಿ, ಒಂದು ಸ್ಪೂನಷ್ಟು ಎಳ್ಳು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನ ಹಾಕಿ ನೆನೆಲಿ ಅಂತ ಹಾಗೆ ಇಟ್ಟಿದ್ದೀನಿ. ನೋಡಿ, ಇದು ಕೂಡ ಚೆನ್ನಾಗಿ ಬಿಸಿ ನೀರಿನಲ್ಲಿ ಒಂದು 5 ನಿಮಿಷ ಬಿಟ್ಟಿದ್ನಲ್ಲ, ಹೇಗಾಗಿದೆ ಅಂತ. ಇದನ್ನು ಸೋಸಿ ತೆಗೆದಿಟ್ಕೊಳ್ಳೋಣ. ಹಾಗೆ ಮಸಾಲೆನೂ ಕೂಡ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, 2 ಟೊಮೊಟೊ, ಹಾಗೆ 2 ಈರುಳ್ಳಿನ ಕಟ್ ಮಾಡಿ ಇದರಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಬೇಕಾದರೆ ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಚಕ್ಕೆ ಮತ್ತು ಒಂದು ಸ್ಪೂನಷ್ಟು ಕಡಲೆ, ಹಾಗೆ ಒಂದು 5-6 ಲವಂಗನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನೆನೆಸಿಟ್ಟಿದ್ವಲ್ಲ ಎಳ್ಳು, ಗಸಗಸೆ, ಗೋಡಂಬಿ ಅದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು, ಹಾಗೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಸಾಲ ಗ್ರೇವಿ ಮಾಡೋಣ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಆಗಲಿ ಅಂತ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ, ಹಾಗೆ ಅಚ್ಚ ಖಾರದ ಪುಡಿ, ಹಾಗೆಯೇ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹಾಗೆಯೇ ಫ್ರೈ ಆಗಲಿ. ಇದನ್ನು ಸಿಮ್ಮಲ್ನಲ್ಲೇ ಇಟ್ಕೊಂಡಿದ್ದೀನಿ. ಸಿಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಇದನ್ನು. ಹಾಗೆ ನಾವು ಇದಕ್ಕೆ ತೊಳೆದು ಇಟ್ಕೊಂಡಿದ್ದೀವಲ್ಲ ಹೂಕೋಸನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹಾಗೆಯೇ ಫ್ರೈ ಮಾಡೋಣ ಮಸಾಲೆಯಲ್ಲಿ ಅಂತ ಹೇಳಿ. ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಹತ್ತುತ್ತೆ ಹೂಕೋಸಿಗೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಇದನ್ನು ಫ್ರೈ ಮಾಡಿ ಇದಕ್ಕೆ ಮಸಾಲೆ ಮಾಡ್ಕೊಂಡಿದ್ವಲ್ಲ ರುಬ್ಬಿಟ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರಾಕಿ ಇದು ಚೆನ್ನಾಗಿ ಅದರಲ್ಲೇ ಬೇಯಬೇಕು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಇದನ್ನು ಕ್ಲೋಸ್ ಮಾಡಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಇವಾಗ ಇದು ಕೂಡ ಬೆಂದಿದೆ ಮಸಾಲ ಗ್ರೇವಿ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಮಸಾಲ ಗ್ರೇವಿ. ದೋಸೆಗಂತೂ ತುಂಬ ಚೆನ್ನಾಗಿತ್ತು. ಇವಾಗ ಗ್ರೇವಿ ರೆಡಿ. ಹಾಗೆಯೇ ನಾನು ಕೂಡ ದೋಸೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ರಾಗಿ ಗಂಜಿ ಮಾಡೋದಕ್ಕೂ ಕೂಡ ಇಟ್ಟಿದ್ದೆ. ಹಾಗೆಯೇ ತಿಂಡಿ ಮಾಡಿಕೊಂಡೆ. ಮೊದಲು ನಾನು ಬಿಸಿ ನೀರನ್ನು ಕಾಯಿಸೋದಕ್ಕೆ ಇಟ್ಕೊಂಡಿದ್ದೆ. ಅದು ಬಿಸಿ ಆದಮೇಲೆ ನಾನು ಹಿಟ್ಟನ್ನು ತಣ್ಣೀರಲ್ಲಿ ಹಾಕಿ ಕಲಸಿ ನಂತರ ಬಿಸಿ ನೀರಿಗೆ ಹಾಕಿ ಗಂಜಿನ ಮಾಡ್ತೀನಿ. ಒಂದೇ ಸಲ ಇಡೋದ್ರಿಂದ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ನೀರನ್ನು ಬಿಸಿ ಆದಮೇಲೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ನಂತರ ಗಂಜಿನ ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಈ ಬೇಯ್ತಾ ಇದೆ ಅಂತ. ಗಂಜಿನೂ ಕೂಡ ರೆಡಿ ಆಯಿತು. ಈಗ ಮಾಡೋದ್ರಿಂದ ಗಂಟು ಬೀಳೋದಿಲ್ಲ. ಉಪ್ಪನ್ನು ಹಾಕಿ ಜಾಸ್ತಿ ಟೈಮು ಏನು ಗಂಜಿ ಮಾಡೋದಕ್ಕೆ ಆಗೋದಿಲ್ಲ. ಒಂದು 5 ನಿಮಿಷದಲ್ಲಿ ರೆಡಿ ಮಾಡ್ಕೊಬೋದು ಗಂಜಿನ.
ಅದ್ರಲ್ಲಿ ಪೈಪ್ ಗಟ್ಟಿ ಇಲ್ಲ.
ಸ್ಕೂಲ್ನ ಎಕ್ಸಿಬಿಷನ್ಗೂ ಕೂಡ ಮಾಡೆಲ್ ರೆಡಿ ಆಗ್ತಾಯಿದೆ.
ಇನ್ನೊಂದು ಪೈಪ್ ನೋಡ್ಬೇಕು.
ಹೇಗಿದೆ ಅಂತ ಕಾಮೆಂಟ್ ಮಾಡಲಿ ಹೇಳಿ.
ವಿತ್ ಲೈಟೇ ಮಾಡಿ.
ಇವತ್ತು ಸ್ಯಾರಿಗಳನ್ನ ತರೋದಕ್ಕೆ ಕಲ್ಲೂರು ಕ್ರಾಸ್ನಲ್ಲಿರೋ ಅಂಥ ಶ್ರೀ ಲಕ್ಷ್ಮಿ ಟೆಕ್ಸ್ಟೈಲ್ಗೆ ಹೋಗಿದ್ವು.
ಬಟ್ಟೆ ಅಂಗಡಿ ಇರೋ ಅನ್ಕೊಬೇಕು.
ನೋಡಿ ಮೇಡಮ್, ಇದು ಸ್ಮೂತ್ ಆಗಿದೆ.
ಕಾಂತಾರ ಸ್ಯಾರಿನ.
ಇದು.
ಹಾಂ.
ಹೊಸ ಕ್ಲಾತ್, ಆರ್ಗಾನಿಕ್ ದಾರ ಇದು.
ಹಾಂ.
ಆರ್ಗಾನಿಕ್ ದಾರದಲ್ಲಿ ಮಾಡಿರೋದು, ಡಿಫ್ರೆಂಟ್ ಇರುತ್ತೆ.
ಹಾಂ ಹಾಂ, ಕ್ಲಾತ್ ಸ್ಮೂತ್ ಇದೆ.
ಎಕ್ಸ್ಕ್ಲೂಸಿವ್ ವೆರೈಟಿ, ಇನ್ನು ನ್ಯೂ ಟ್ರೆಂಡ್ ಸ್ಯಾರಿ.
ಹ್ಞೂ.
ನೀವು ಹಿಂಗೆ ಸುಮ್ಮನೆ ಬೇಕಾರೆ
ಹ್ಞೂ.
ಅದರಲ್ಲಿ ಅದು ಸೇರಿಸಿ ಮೇಡಮ್ ನೋಡಿರೋದು ನೋಡಿ, 5 ಕಲರ್ ಇದೆ. ಇದು ಬೇರೆ ಮೈಸೂರು ಸಿಲ್ಕ್ ಇದು.
ಸಿಲ್ಕ್ ಟೈಪ್ ಅದು.
ಹ್ಞೂ, ಮೈಸೂರು ಸಿಲ್ಕ್ ಇದು.
ಇಲ್ಲೊಂದಿದೆ ಮೈಸೂರು ಸಿಲ್ಕ್. ಇಲ್ಲೊಂದು.
ಇದನ್ನು ಸುಮ್ಮನೆ ಹಾಕಿ.
ಹ್ಞೂ ಹ್ಞೂ.
ಇದು ಯಾವ ಸೀರೆ ಇದು? ಟಿಶ್ಯೂನಾ?
ಟಿಶ್ಯೂ ಸ್ಯಾರೀಸ್.
ಹಾಂ.
ಹ್ಞೂ ಹ್ಞೂ.
ನಾವು ಡೈಲಿ ವೇರ್ ಮಾಡೋದಕ್ಕೆಲ್ಲ ಇಲ್ಲೇ ಜಾಸ್ತಿ ತೊಗೊಳೋದು. ಬಟ್ಟೆಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೀರೆಗಳು ಕೂಡ ನಾವು ಹೋದಾಗಿನ್ನೂ ಕೂಡ ತರಿಸಿದ್ರು, ಅವಾಗಿನ್ನೂ ಬಂದಿದ್ವು ಬಟ್ಟೆಗಳು. ಸೀರೆಗಳು ಎಲ್ಲ ತುಂಬ ಚೆನ್ನಾಗಿದ್ವು. ತೊಗೊಂಡು ಬಂದು ಒಂದು 4 ಸೀರೆಗಳನ್ನ ತೊಗೊಂಡು ಬಂದಿದ್ದೀನಿ. ಅಮ್ಮನಿಗೆ ನನಗೆ ಸೀರೆಗಳು ತೊಗೊಂಡಿರೋದು. ತುಂಬ ಚೆನ್ನಾಗಿದ್ದಾವೆ, ಸ್ಮೂತಾಗಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮಾಡಿ. Thank you for watching. Bye, take care.